ಓಹೋ, ದೇವಸ್ಥಾನ. ದೇವಸ್ಥಾನ ಅಂದ್ರೆ ಈ ದೇವಸ್ಥಾನದೊಳಗ ಒಬ್ಬ ದೇವ್ರು ಇರ್ಬೇಕಲ್ಲ, ಅದನ್ನೇ ಕೇಳಬೇಕು. ಓ ದೇವರೇ, ನಿನ್ನ ಹೆಸರೇನು ಹೇಳು ದೇವ್ರ? ಹೇಳೋದಿಲ್ಲ. ಹೇಳೋಕೆ ನಾಚಿಕೆ ಆಗುತ್ತೋ ಅಥವಾ ನನ್ನ ನೋಡಿ ಅಂಜಿರೋ ದೇವ್ರ? ಏಯ್ ಬಾರ್ಲೇ ದೇವ್ರ, ನಾನು ನಿನ್ನ ಫ್ರೆಂಡ್ ಸೂರ್ಯ ಬಂದಿದ್ದೇನೆ. ಏಯ್ ಬರೋದಿಲ್ಲ, ಹತ್ತೇರಿಕೆ ಬಡ್ಡಿ ಮಗನೇ, ನನಗೇನಾದ್ರೂ ಹೆದರಿರ್ಬೇಕಾ ಈ ದೇವ್ರ? ಬಾರ್ಲೇ ದೇವ್ರ, ನಾನೀಗ ಫುಲ್ಲ ಕುಡಿದು ಬಂದಿದ್ದೇನೆ. ನನ್ನ ಜೇಬಲ್ಲಿ ಒಂದು ವಿಸ್ಕಿ ಬಾಟ್ಲಿ ಇದೆ, ನಿನಗೂ ಒಂಚೂರು ಕುಡಿಸ್ತೀನಿ ಬಾರ್ಲೇ. ಏ ಹೇಟ್ ನನ್ನ ಮಗನೇ, ಬರಕ್ ಆಗೋದಿಲ್ಲ ನನ್ನ ಹತ್ರ. ತತ್ತೇರೆ ಹೊಟ್ಟಿ ತುಂಬಾ ಕುಡಿಬೇಕು, ಕಣ್ಣು ತುಂಬಾ ನಿದ್ದೆ ಮಾಡ್ಬೇಕು.
ಅಯ್ಯೋ ಪಾಪಿ, ಯಾರು ನೀನು? ನನಗೇಕೆ ಗುಂಡು ಹಾಕಿದೆ? ಅಯ್ಯೋ ಪೂಜಾರಿ, ಯಾರು? ನನಗೆ ಮೋಸವಾಯಿತು. ಅಯ್ಯೋ ನೋವು, ಅಪ್ಪ ದೇವರೇ, ಕಣ್ತೆರೆದು ನೋಡಪ್ಪ, ನನಗೆ ಗುಂಡು ಹಾಕಿದ ಪಾಪಿ ಯಾರು ಅಂತ. ಅಯ್ಯೋ ದೇವರೇ, ನನ್ನಪ್ಪ ನನ್ನಪ್ಪ, ಅಯ್ಯೋ ದೇವರೇ!
ಇದ್ಯಾವ ಧ್ವನಿ? ಇದೇನು ಭಯಾನಕ ಧ್ವನಿ? ಇದ್ಯಾರ ಕೂಗಿರಬಹುದು? ಇದು ನನ್ನ ಹೆತ್ತಪ್ಪನ ಕೂಗು. ಅಪ್ಪ ಎಲ್ಲಿರುವೆ ಬಾರಪ್ಪ. 25 ವರ್ಷಗಳಿಂದ ಗುಪ್ತ ವಿಷಯವನ್ನು ಸುಪ್ತಾಗಿ ನನ್ನದೆಲೆ ಇಟ್ಟುಕೊಂಡು ಬ್ರಹ್ಮಾಂಡವನ್ನೇ ಕಿತ್ತಾಕಿದರು ಎಂದು ಕೇಳಾರದ ಕೂಗು ಹಿಂದೆ ನನ್ನ ಕರ್ಣಪಟ್ಟಲಕ್ಕೆ ಕೇಳಿದೆ ಎಂದರೆ ಇದು ನನ್ನ ಜನ್ಮದಾತನ ಕೂಗು, ನನ್ನ ಹೆತ್ತಪ್ಪನ ಕೂಗು. ಎಲ್ಲಿರುವೆ ಬಾರಪ್ಪ, ಬಂದು ನನಗೆ ಮುಖ ತೋರಿಸು ಅಪ್ಪ. ಆ ಪೃಥ್ವಿಯನ್ನೇ ಕಿತ್ತಾಕಿದರೂ ನನ್ನ ತಂದೆಯನ್ನು ಕೊಂದ ಕೊಲೆಗಾರ ಸಿಗುವಲ್ಲ. ಅವ ಎಂತ ಹುತ್ತಿನಲ್ಲಿ ಅಡಗಿರುವ ಘಟಸರ್ಪ ಆದರೂ ಹುತ್ತನ್ನೇ ಬಗೆದು ಸುಟ್ಟಾಕುವೆ. ಬರ್ಲಿ ಆ ಮಗ ಬರ್ಲಿ.
ಸೂರ್ಯ, ಯಾರನ್ನು ಸುಟ್ಟು ಹಾಕುವೆ?
ಕೆಟ್ಟ ಕೃತ್ಯ ಮಾಡಿ ಬಚ್ಚಿಟ್ಟುಕೊಂಡಿರುವ ಕೆಟ್ಟ ಸುಳೆ ಮಕ್ಕಳನ್ನು ಸುಟ್ಟಾಕುವೆ.
ನಿನ್ನಂಥವನಿಗೆ ಕೆಟ್ಟ ಕೃತಿ ಮಾಡಿದವರ್ಯಾರು?
ಏ, ಅದು ಯಾರರೇ ಮಾಡ್ಲಿ ಏನರೇ ಮಾಡ್ಲಿ, ಅದು ನನಗೆ ಸಂಬಂಧಪಟ್ಟಿದ್ದು. ಇದರಲ್ಲಿ ನಿನಗೇನು ಸಂಬಂಧವೇ ಇಲ್ಲ.
ಸೂರ್ಯ, ಏನ್ ಹೇಳ್ತಾ ಇದ್ದೀನಿ ನೀನು? ನಾನ್ ನಿನಗೆ ಸಂಬಂಧ ಇಲ್ವೇ? ನೋಡು, ನಾನು ನಿನಗೆ ಪ್ರೀತಿ ಮಾಡಿದ್ದೀನಿ ಅಂದ್ಮೇಲೆ ನಿನ್ನ ಕಷ್ಟದಲ್ಲಿ ಸುಖದಲ್ಲಿ ನನ್ನ ಭಾಗಿಯಾಗಿ ಕೇಳೋ ಹಕ್ಕು ನನಗಿದೆ. ಹೀಗಿರುವಾಗ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ಏನ್ ನಿನ್ನ ಹೇಳ್ತಾ ಇರೋದು?
ಏಯ್, ಎಲ್ಲಿದೆ ಪ್ರೀತಿ, ನೀತಿ, ರೀತಿ, ಜಾತಿ? ಇಂಥ ದೊಡ್ಡ ಶಬ್ದಕ್ಕೆ ನನ್ನ ಹತ್ತಿರ ಉತ್ತರನೂ ಇಲ್ಲ. ಇಂದ್ಯಾಕೋ ನನ್ನ ಮೂಡ್ ಸರಿ ಇಲ್ಲ, ಹೋಗಿಬಿಡು ಮೈತ್ರ.
ಅಲ್ಲ ಸೂರ್ಯ, ಹೋಗ್ಬಿಡು ಅಂತ ಹೇಳ್ತಾ ಇದೆಯಲ್ಲ, ಈ ನಿಮ್ಮ ಹೃದಯಕ್ಕೆ ವೀಣಿ ವೀಣಿಯಲ್ಲಿಯೂ ನಾನಿದ್ದೀನಿ. ಈ ರೀತಿ ಮರ್ತು ಬಿಡು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಪ್ರೀತಿಗೆ ನಾನು ಸ್ಫೂರ್ತಿಯಾಗಿರುವೆ.
ಪ್ರೀತಿ ಯಾವಳಿದ್ದಾಳೆ ಅವಳು ಒಬ್ಬನ್ನೇ ಪ್ರೀತಿಸಿ ಹಬ್ಬ ಮಾಡಿದ ಸುಬ್ಬಿ. ನೋಡು, ನನಗಿಂದೇಕೋ ಮೂಡ್ ಸರಿ ಇಲ್ಲ, ನಾನು ಹೋಗ್ಬೇಕು, ನನಗೆ ದಾರಿ ಬಿಟ್ಟು ಬಿಡು ಮೈತ್ರ. ಅಷ್ಟಕ್ಕೂ ನನ್ನನ್ನು ತರಿಬಿ ಕೇಳಕತ್ತಿಲ್ಲ, ನೀನು ಯಾರು, ನನಗೇನು ಸಂಬಂಧ?
ಏನ್ ಸೂರ್ಯ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ವಾ? ನನ್ನ ಕನಸಲ್ಲಿ ಬಂದು ನನ್ನ ಮನಸ್ಸಲ್ಲಿ ಗೆದ್ದಿದ ರಾಜ ನೀನು. ಹೀಗಿರುವಾಗ ನಾನು ಯಾರು ಅಂತ ಕೇಳ್ತಾ ಇದೆಯಲ್ಲ, ಏನಾಗಿದೆ ಎಂದು ನಿನಗೆ?
ನನ್ನ ಮೂಡ್ ಸರಿ ಇಲ್ಲ, ಹುಚ್ಚು ಹಿಡಿದು ಬಿಟ್ಟಿದೆ ನನಗೆ. ಏಯ್, ನನಗೆ ತಲೆ ಕೆಟ್ಟಿದೆ. ಅಟ್ಟಕ್ಕೂ ನಿನ್ನ ಸ್ವಪ್ನ ಕನಸು ಮನಸ್ಸಿನಲ್ಲಿ ಬರೋಕೆ ನಾನೇನು ಏನು ಮಾಡಿದ್ದೆ ನಿನಗೆ?
ನೋಡಿ, ಅದೆಲ್ಲ ನನಗೆ ಬೇಕಾಗಿಲ್ಲ. ನಾನ್ ನಿಮ್ಮನ್ನ ಮನಸಾರ ಪ್ರೀತಿಸ್ತಾ ಇದ್ದೀನಿ ಅಂದ್ಮೇಲೆ ನೀವು ನನಗೆ ಬೇಕೇ ಬೇಕು. ನೋಡಿ, ನೀವೇನಾದ್ರೂ ತಿರಸ್ಕರಿಸಿದರೆ ನಾನು ನಿಜವಾಗ್ಲೂ ಸತ್ ಹೋಗ್ತೀನಿ.
ಓಹೋ, ಬೇಡ ಮೈತ್ರ, ಬೇಡ. ಸತ್ತರೆ ಅಳುವರು ಎಷ್ಟು ದಿನ ಅಳುತ್ತಾರೆ, ಮತ್ತೆ ಸತ್ತವರನ್ನು ಮರೆತು ಬಿಡುತ್ತಾರೆ. ಸತ್ತೇನ್ ಮಾಡ್ತೀಯ, ಬಾಳಿ ಬದುಕು.
ಅಲ್ಲ ಸೂರ್ಯ, ಎಲ್ಲಿಗೆ ಹೋಗ್ತೀಯ? ಬರೀ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದೀಯಲ್ಲ, ನನ್ನನ್ ಬಿಟ್ಟು ನೀನು ಎಲ್ಲೂ ಹೋಗುವಂತಿಲ್ಲ. ನೋಡು, ನೀನು ನನ್ನ ಜೊತೆಲೇ ಇರ್ಬೇಕು, ನೀವು ಎಲ್ಲಿಗೂ ಹೋಗ್ಬಾರ್ದು.
ಓಹೋ, ಈಗ ನಾನೀಗ ಹೋಗಲೇ ಮೈತ್ರ?
ಅಯ್ಯೋ, ಬರೀ ಹೋಗ್ತೀನಿ ಹೋಗ್ತೀನಿ ಅಂತ ಎಲ್ಲ ನನ್ನ ಚಿನ್ನ. ನಿನಗೋಸ್ಕರ ನನ್ನ ಕೈಯಾರೆ ಸ್ವೀಟ್ ತಂದಿದ್ದೀನಿ. ಆ ಸ್ವೀಟನ್ನ ಸೂರ್ಯ, ನೀನೆಲ್ಲ ಹೇಳ್ತಾ ಇದ್ದೀನಿ, ಯಾವ ಲೋಕ
ಹೇಳು. ಪ್ರೇಮ ಲೋಕದೊಳಗದ.
ಪ್ರೇಮ ಲೋಕ.
ಆಯ್ತಾಯ್ತು, ಇವತ್ತು ಸ್ವೀಟ್ ತಂದಿದ್ದೀನಲ್ಲ, ನನ್ನ ಕೈಯಾರೆ ತಿನ್ನಿಸ್ಬೇಕು, ತಿಂತೀಯ ತಾನೇ?
ಏನು ಮೈತ್ರ, ಇದು ಯಾವ ಜನ್ಮದ ಋಣ ಅನುಬಂಧವೋ, ಇದು ಯಾವ ಜನ್ಮದ ಋಣ ನನಗೆ ತಿಳಿಯುತ್ತಿಲ್ಲ. ಹುಟ್ಟಿ 25 ವರ್ಷ ಆದರೂ ಹೆತ್ತ ತಾಯಿಯ ತುತ್ತು ಕಾಣದ ಕಡುಬಡವ. ಆ ದೇವರು ಹುಟ್ಟಿದ ಕ್ಷಣ ನನ್ನ ತಂದೆಯನ್ನು ದೂರ ಮಾಡಿ ಬರೇ ನನ್ನೆದೆಯಲ್ಲಿ ಒಬ್ಬ ವೈರಿಯ ಸೇಡನ್ನು ಇಟ್ಟು ನಿಮಿಷ ನಿಮಿಷಕ್ಕೂ ಪುಟ್ಟು ಹಾಕುತ್ತಿರುವಾಗ ಇಂದು ನನ್ನ ಹೆತ್ತ ತಾಯಿಯ ಕೈತುತ್ತು ಬಂಧು ಬಾಂಧವರ ಪ್ರೀತಿ ಇಂದು ನೀವು ಉಣುಸುತ್ತೀನೆಂದಾಕ್ಷಣವೇ ನನ್ನ ಮನಸ್ಸು ಕರಗಿ ಹೋಯಿತು ಮೈತ್ರ, ಕರಗಿ ಹೋಯಿತು.
ನೋಡು ಸೂರ್ಯ, ಹಾಗೆಲ್ಲ ಮಾತನಾಡಬಾರ್ದು. ಬಾಯಿಲಿ ನೋಡಿ, ಇವತ್ತು ನನ್ನ ಕೈಯಾರೆ ತಿನ್ನಿಸ್ತೀನಿ, ಆಯ್ತಾ? ಸಿಹಿ ಆಗಿದೆಯಾ?
ಅಮೃತ ಪಂಚಾಮೃತ ಆಗಿದೆ ಮೈತ್ರ.
ಆಹಾ, ಹಾಗಾದ್ರೆ ಇನ್ನಷ್ಟು ತಿನ್ನಿ.
ಸಾಕು.
ಏ ಇಲ್ಲ, ಇದು ನಿಮಗೋಸ್ಕರ ತಂದಿದ್ದೀನಿ ಅಂದ್ಮೇಲೆ ತಿನ್ಬೇಕು. ಅಯ್ಯೋ ಅಯ್ಯೋ, ಮೆಲ್ಲಗೆ ಸೂರ್ಯ, ತೆಗೆದುಕೊಳ್ಳಿ.
ಏನು ಮೈತ್ರ, ನನಗೆ ತುಂಬಾ ಹೊಟ್ಟೆ ಉರಿಯುತ್ತಿದೆ, ನೀನೇನೋ ನನಗೆ ಮೋಸ ಮಾಡಿದೆ ಅಂತ ಕಾಣಿಸುತ್ತೆ.
ಸೂರ್ಯ, ಏನಾಗಿದೆ ನಿನಗೆ? ಏನ್ ಹೇಳ್ತಾ ಇದೀಯ ನೀನು?
ಅಯ್ಯೋ, ಹೀಗೇಕೆ ಆಗುತ್ತಿದೆ ಮೈತ್ರ? ನೀನ್ ನಿಜವಾಗ್ಲೂ ನನಗೆ ಮೋಸ ಮಾಡಿಬಿಟ್ಟಿಯಾ? ಹಿಂಗ್ ಮಾಡಬೇಡ ಮೈತ್ರ, ದಯವಿಟ್ಟು ನನ್ನನ್ನು ಬೇಗ ಹೇಗಾದರೂ ಮಾಡಿ ಕೊಂದು ಹಾಕಿಬಿಡು. ನನಗೆ ಸಂಕಟ ತಡೆಯಕ್ಕೆ ಆಗುತ್ತಿಲ್ಲ.
ಅಯ್ಯೋ, ಅದು ನಿನಗೆ ಈಗ ಗೊತ್ತಾಗೋದಿಲ್ಲ, ನೀನು ಸತ್ತು ಹೋದ್ಮೇಲೆ ನಿನಗೆ ಗೊತ್ತಾಗುತ್ತೆ ಈ ಮೈತ್ರ ಕೊಟ್ಟಿದ್ದು ವಿಷದ ತುತ್ತಂತ.
ಏನು ಮೈತ್ರ?
ಏಯ್, ನಮ್ಮ ಅಣ್ಣನ ಪ್ಲಾನ್, ನಮ್ಮ ಅಣ್ಣನ ಸೇಡು ತೀರ್ತು. ಹೋಟಲಿ ಈ ಬೆಂಕಿ ಸೂರ್ಯ ಸತ್ತೋದ ಅಲ್ಲ, ಈ ಬೆಂಕಿ ಸೂರ್ಯ ಸತ್ತೋದ್ಮೇಲೆ ಈ ಬೆಂಕಿ ಸೂರ್ಯನಿಗೆ ಬೆಂಕಿ ಹಚ್ಚೋರ್ಯಾರು?
ಏಯ್ ಮೈತ್ರ, ನಾನು ಸತ್ತು ಹೋದೆ ಅಂತ ತಿಳಿದು ಎಷ್ಟು ಸಂತೋಷದಿಂದ ನಗುತ್ತಿದ್ದೆ ಅಲ್ಲ, ಈಗ ನಗು. ನಗೋದಿಲ್ಲ? ಹಾಗಾದರೆ ನೀ ಸಾಯಿ, ನಾ ನಗುತ್ತೇನೆ.
ಸೂರ್ಯ,
ಏಯ್ ನೋಡು ಮೈತ್ರ, ನಾನು ನಿನ್ನ ಮನಸಾರೆ ನಂಬಿದ್ದೇನೋ ನಿಜ, ಆದರೆ ನೀ ಇಂಥ ಮೋಸಗಾತಿ ಅಂತ ತಿಳಿದಿರಲಿಲ್ಲ. ನೋಡು ಮೈತ್ರ, ನೀ ಮಾಡಿದ ಕೆಟ್ಟ ಕೃತೆಯನ್ನು ಕಂಡರೆ ಹಗಲು ರಾತ್ರಿ ಎನ್ನದೆ ನಿನ್ನನ್ನು ಕೆರಳಿಸಿ ಬಿಡುತ್ತಿದ್ದೆ.
ಏನು ಮಾಡಲಿ, ನೀನೊಂದು ಹೆಣ್ಣು ಬಾಲೆ. ಈ ಪೃಥ್ವಿಯನ್ನೇ ಪುಟ್ಬಾಲಿನಂತೆ ಒದ್ದು ಉರುಳಿಸುವಷ್ಟು ಸೂರ ಈ ಸೂರ್ಯ. ಏನಂತ ತಿಳಿದಿರುವೆಲೇ, ನಿನ್ನಂತವಳ ಕೈಯಿಂದ ನನ್ನಂತ ಸೂರ್ಯನ ಪ್ರಾಣ ಹೋಗ್ತದಂತ ತಿಳ್ಕೊದಿಂಡ್ಯಾ? ನೋಡು ಮೈತ್ರ, ಇದು ನೀನು ಸ್ವಂತ ಬುದ್ಧಿಯಿಂದ ಮಾಡಿದ ಕೆಲಸ ಅಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇನ್ನೊಂದು ಸಾರಿ ಏನಾದರೂ ನನಗೆ ಭೇಟಿ ಆಗಿದ್ದೇ ನಿಜವಾದರೆ ನೀನು ಸತ್ತು ಬಿದ್ದ ಹೆಣ ಸಹ ನಿನ್ನ ಸಾಯಿವರೆಗೆ ಹುಡುಕಿದ್ರು ಸಿಗೋದಿಲ್ಲ. ನೋಡು ಮೈತ್ರ, ಗಂಡಿನ ಹೃದಯ ಸುಟ್ಟ ಸುಣ್ಣದ ಹರಳಿನ ಹಾಗೆ, ಹೆಣ್ಣೆಂಬುದು ನೀರಿದ್ದಾಗೆ. ಸುಟ್ಟು ಸುಣ್ಣದ ಹರಳಿನ ಮೇಲೆ ನೀರು ಹಾಕಿದಾಗ ಹೇಗೆ ಅರಳುತ್ತೆ ನೋಡು. ನಿನ್ನಂತ ಕಾಮಿನಿಯರ ಮಾತಿಗೆ ಗಂಡು ಮರಳಾಗಿ ಬೆನ್ನತ್ತುವುದು ಸಹಜ. ಪ್ರತಿ ಒಂದು ಹೆಣ್ಣು ನಿನ್ನ ಹಾಗೆ ಮತ್ತೊಬ್ಬರ ಮಾತು ಕೇಳಿ ಪ್ರೀತಿಗೆ ಮೋಸ ಮಾಡುತ್ತಾ ಹೋದರೆ ಈ ಜಗತ್ತಿನಲ್ಲಿ ಪ್ರೀತಿಯನ್ನು ಅಕ್ಷರವೇ ಉಳಿತಿರಲಿಲ್ಲ. ನೋಡು, ಇನ್ನು ಮುಂದಾದರೂ ಒಳ್ಳೆ ರೀತಿಯಲ್ಲಿ ಬಾಳಿ ಬದುಕು. ಬರುತ್ತೇನೆ, ಗುಡ್ ಬೈ.
ಇಲ್ಲ, ನಾನು ನಮ್ಮಣ್ಣನ ಮಾತನ್ನ ಕೇಳಬಾರ್ದಾಗಿತ್ತು. ನಮ್ಮಣ್ಣನ ಮಾತು ಕೇಳಿ ನಾನು ಸೂರ್ಯನಿಗೆ ವಿಷ ಹಾಕ್ಬಾರ್ದಾಗಿತ್ತು. ಸೂರ್ಯ ತುಂಬಾ ಒಳ್ಳೇನು, ಅವನು ಕೆಟ್ಟವನಾಗಿದ್ರೆ ನಾನು ವಿಷ ಹಾಕಿದ ವಿಷಯ ಗೊತ್ತಾಗಿ ನನ್ನನ್ನು ಇಲ್ಲೇ ಖರ್ಚು ಹಾಕ್ತಾ ಇದ್ದ. ಅಲ್ಲ, ಅವನು ದುಷ್ಟನೂ ಅಲ್ಲ, ಕೆಟ್ಟವನು ಅಲ್ಲ. ಕೆಟ್ಟವರು ಮಾಡಿದವ್ರಿಗೆ ಒಳ್ಳೇದನ್ನು ಮಾಡೋ ಗಂಡು ಗಲಿ ಇವನು. ಇಂಥವನಿಗೆ ನಾನು ಮೋಸ ಮಾಡಿದ್ದ. ಛೆ, ನಾನು ಇವನಿಗೆ ಮೋಸ ಮಾಡಬಾರ್ದಾಗಿತ್ತು. ಈ ನನ್ನ ತಲೆಗೆ ಹೊಳಲೇ ಇಲ್ಲ. ಆದ್ರೆ ನಾನು ಇವನಿಗೆ ಶೀಲ ಕೊಟ್ಟಿದ್ದೇನೆ, ನನ್ನ ಸರ್ವಸ್ವನೇ ಇವನಿಗೆ ಧಾರೆ ಎರೆದಿದ್ದೇನೆ ಅನ್ನೋದು ನನ್ನ ತಲೆಯಲ್ಲಿ ಬರ್ಲೇ ಇಲ್ವಲ್ಲ. ನಮ್ಮ ಅಣ್ಣನ ಮಾತಿಗೆ ಮಾರು ಹೋಗಿ ನಾನು ಈ ಕೆಟ್ಟ ಕೆಲಸ ಮಾಡಬಾರ್ದಾಗಿತ್ತು. ಈಗೇನ್ ಮಾಡ್ಲಿ? ಸೂರ್ಯನಿಗೆ ನನ್ನ ಮೈ ಸುಖ ಕೊಟ್ಟು ಮತ್ತವರನ್ನ ನಾನು ಮದುವೆ ಆಗ್ಬೇಕಾ? ಮತ್ತವರನ್ನ ಮದುವೆಯಾಗಿ ನಾನು ಸೂರ್ಯನಿಗೆ ಸೂಳೆ ಆಗ್ಬೇಕಾ? ಇಲ್ಲ, ಹಾಗಾಗ್ಬಾರ್ದು, ಹಾಗಾಗ್ಬಾರ್ದು. ನಾನು ಸೂರ್ಯನಿಗೆ ಸತಿ ಆಗ್ಲೇಬೇಕು. ಹೌದು, ಹೇಗಾದ್ರೂ ಮಾಡಿ ಸೂರ್ಯನಿಗೆ ನನ್ನ ತಪ್ಪನ್ನ ಅರಿವಿ ಆಗಿದೆ ಅಂತ ಹೇಳಿ ಅವನ ಕೈ ಕಾಲು ಹಿಡಿದು ನನ್ನ ಕ್ಷಮೆಯನ್ನ ಕೇಳಬೇಕು. ಹೌದು, ನಾನು ಸೂರ್ಯನಿಗೆ ಸತಿ ಆಗ್ಲೇಬೇಕು.